ನಾಳೆಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಹಿನ್ನೆಲೆ ಮಂಡ್ಯ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದು, ವಿದ್ಯಾರ್ಥಿಗಳು ಯಾವುದೇ ಆತಂಕಕ್ಕೆ ಒಳಗಾಗದೆ ಧೈರ್ಯದಿಂದ ಪರೀಕ್ಷೆ ಬರೆಯುವಂತೆ ಡಿಡಿಪಿಐ ಶಿವರಾಮೇಗೌಡ ತಿಳಿಸಿದರು. ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರ ತನಕ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ನಡೆಯಲಿದೆ. ಮಂಡ್ಯದಲ್ಲಿ ಈ ಬಾರಿ ಸುಮಾರು ಇಪ್ಪತ್ತು ಸಾವಿರದ ನಾನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದಾರೆ. ಇದರಲ್ಲಿ ಹತ್ತು ಸಾವಿರದ ಆರುನೂರ ಅರವತ್ತೊಂದು ಬಾಲಕರು ಹಾಗೂ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತೈದು ಬಾಲಕಿಯರು ಪರೀಕ್ಷೆಯನ್ನು ಬರೆಯಲಿದ್ದಾರೆ. ಇನ್ನು ಪುನರಾವರ್ತಿತ ಐನೂರ ಐವತ್ತೈದು ಮತ್ತು ಖಾಸಗಿ ನೂರ ತೊಂಬತ್ತೆರಡು ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಭಾಗಿಯಾಗಲಿದ್ದಾರೆ ಎಂದರು. ಒಟ್ಟು ಮಂಡ್ಯ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಭಾಗಿಯಾಗಲಿದ್ದಾರೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಪರೀಕ್ಷೆ ನಡೆಯಲಿದ್ದು, ಜಿಲ್ಲೆಯ ಅರವತ್ತೆರಡು ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿಯನ್ನ ಅಳವಡಿಕೆ ಮಾಡಿಕೊಳ್ಳಲಾಗಿದೆ. ಪರೀಕ್ಷಾ ಕೇಂದ್ರದಲ್ಲಿ ಮೊಬೈಲ್ ಬಳಕೆ ನಿಷೇಧವನ್ನು ಮಾಡಲಾಗಿದ್ದು, ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್, ಇನ್ನೂರು ಮೀಟರ್ ಸುತ್ತಮುತ್ತಲಿನಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ ಅಂತ ಹೇಳಿದರು. ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ, ಕುಡಿಯುವ ನೀರು, ಸಾರಿಗೆ ವ್ಯವಸ್ಥೆ, ಇನ್ನು ಪರೀಕ್ಷೆ ಅಕ್ರಮ ತಡೆಯಲು ಇಲಾಖೆ ಕಠಿಣ ಕ್ರಮವನ್ನ ತೆಗೆದುಕೊಂಡಿದೆ. ಪರೀಕ್ಷೆ ನಡೆಯುವ ರೂಂಗಳಲ್ಲಿ ವೆಬ್ಕಾಸ್ಟಿಂಗ್ ಹಾಗೂ ಸಿಸಿಟಿವಿ ಕ್ಯಾಮೆರಾಗಳ ಹದ್ದಿನ ಕಣ್ಣು. ಶಿಕ್ಷಣ ಇಲಾಖೆ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ. ವಿದ್ಯಾರ್ಥಿಗಳು ಯಾವುದೇ ಆತಂಕಕ್ಕೆ ಒಳಗಾಗದೆ ಧೈರ್ಯದಿಂದ ಪರೀಕ್ಷೆಯನ್ನು ಬರೆಯುವಂತೆ ಶುಭ ಕೋರಿದ್ರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಇದೇ ಮಾರ್ಚ್ ಇಪ್ಪತ್ತ್ನಾಲ್ಕು ರಂದು ಪ್ರಾರಂಭವಾಗಲಿವೆ. ಏಪ್ರಿಲ್ ನಾಲ್ಕರವರೆಗೂ ಪರೀಕ್ಷಾ ಕಾರ್ಯಗಳು ನಡೆಯುತ್ತವೆ. ಈ ಶಾಲಾ ಶಿಕ್ಷಣ ಇಲಾಖೆಯ ಮಾರ್ಗದರ್ಶನದಂತೆ ಜಿಲ್ ಮಂಡ್ಯ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಸೂಚನೆಯಂತೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಪರೀಕ್ಷೆ ನಡೆಸಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇದರಲ್ಲಿ ಜಿಲ್ಲೆಯಲ್ಲಿ ಒಟ್ಟು ಅರವತ್ತೆರಡು ಪರೀಕ್ಷಾ ಕೇಂದ್ರಗಳನ್ನು ರಚನೆ ಮಾಡಿದ್ದೀವಿ. ಈ ಅರವತ್ತೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ತೊಂಬತ್ತಾರು ಫ್ರೆಶ್ ವಿದ್ಯಾರ್ಥಿಗಳು ಹಾಗೂ ನೂರ ತೊಂಬತ್ತೆರಡು ಖಾಸಗಿ ವಿದ್ಯಾರ್ಥಿಗಳು ಪ್ರಥಮ ಬಾರಿಗೆ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಹಾಗೆ ಪುನರಾವರ್ತಿತ ವಿದ್ಯಾರ್ಥಿಗಳಲ್ಲಿ ಐನೂರ ಐವತ್ತೈದು ಪುನರಾವರ್ತಿತ ವಿದ್ಯಾರ್ಥಿಗಳು, ಖಾಸಗಿಯಾಗಿ ಪುನರಾವರ್ತಿತವಾಗಿ ಮೂವತ್ತೈದು ವಿದ್ಯಾರ್ಥಿಗಳು, ಒಟ್ಟು ಇಪ್ಪತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಈ ಸಾಲಿನಲ್ಲಿ ಪರೀಕ್ಷೆಗೆ ಬರೀತ ಬರಿ ಬರೀಲಿಕ್ಕೆ ಸಿದ್ಧವಾಗಿದ್ದಾರೆ.
ಜಿಲ್ಲೆಯಲ್ಲಿ ಅರವತ್ತೆರಡು ಪರೀಕ್ಷಾ ಕೇಂದ್ರಗಳನ್ನು ನಾವು ಸೃಜಿಸಿದ್ದೇವೆ. ಈ ಪರೀಕ್ಷಾ ಕೇಂದ್ರಗಳಿಗೆ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಹಂತದ ಒಬ್ಬರು ಮುಖ್ಯ ಅಧೀಕ್ಷಕರನ್ನು, ಒಬ್ಬರು ಕಸ್ಟೋಡಿಯನ್ರನ್ನು ಮತ್ತು ಒಬ್ಬರು ಸ್ಥಾನಿಕ ಜಾಗೃತ ದಳ ಅಧಿಕಾರಿಗಳನ್ನು ನೇಮಕ ಮಾಡಿದ್ದೇವೆ. ಪ್ರತಿ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲ ಕೊಠಡಿಗಳಿಗೆ ಮತ್ತು ಆವರಣದಲ್ಲಿ ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ಮತ್ತು ಪರೀಕ್ಷಾ ಕೇಂದ್ರದಲ್ಲಿ ಎಲ್ಲ ಮಕ್ಕಳಿಗೂ ಸಹ ಒಂದು ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಬರೀಲಿಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳಾದ ಆಸನದ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜಿಲ್ಲೆಯಲ್ಲಿ ಯಾವುದೇ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಕೇಂದ್ರಗಳು ಇರೋದಿಲ್ಲ. ಮತ್ತು ಪರೀಕ್ಷಾ ಸಮಯದಲ್ಲಿ ಯಾ ಪರೀಕ್ಷಾ ಮುಖ್ಯ ಅಧೀಕ್ಷಕರನ್ನು ಹೊರತುಪಡಿಸಿ ಉಳಿದ ಯಾರ ಬಳಿಯೂ ಸಹ ಮೊಬೈಲ್ ಉಪಕರಣಗಳನ್ನು ಪರೀಕ್ಷಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗ ಹೋಗದಿರುವಂತೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಲಾಗಿದೆ. ಇದಕ್ಕೆ ಒಬ್ಬರು ಮೊಬೈಲ್ ಕಾನ್ಫಿಸ್ಕೇಟಿಂಗ್ ಆಫೀಸರ್ ಅಂತ ಒಬ್ಬರು ಅಧಿಕಾರಿಯನ್ನು ನೇಮಕ ಮಾಡಿದ್ದೀವಿ. ಆ ಅಧಿಕಾರಿ ಯಾರೇ ಪರೀಕ್ಷಾ ಕೇಂದ್ರಕ್ಕೆ ಹೋದರೂ ಪ್ರಾರಂಭದಲ್ಲೇ ಅವರ ಹತ್ರ ಅದನ್ನು ಪಡೆದು ಇಟ್ಕೊಳ್ತಾರೆ. ಪರೀಕ್ಷೆ ಮುಗಿದ ನಂತರ ಬಂದು ಅದನ್ನು ತೆಗೆದುಕೊಂಡು ಹೋಗ್ತಾರೆ. ಪರೀಕ್ಷಾ ಕೇಂದ್ರಗಳಿಗೆ ಆರಕ್ಷಕ ಸಿಬ್ಬಂದಿಯವರನ್ನ ಒಂದು ರಕ್ಷಣೆಯನ್ನು ಒದಗಿಸ್ತಾ ಇದ್ದಾರೆ. ಹಾಗೆಯೇ ಆರೋಗ್ಯ ಇಲಾಖೆಯಿಂದ ಈ ಬೇಸಿಗೆಯ ಕಾಲವಾಗಿರೋದ್ರಿಂದ ಮತ್ತು ಮಕ್ಕಳಿಗೆ ತುರ್ತು ಕಾಲದಲ್ಲಿ ಏನಾರು ಅಗತ್ಯತೆಗೋಸ್ಕರ ಆರೋಗ್ಯ ಕ ಇಲಾಖೆಯ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಿಕ್ಕೆ ಮನವಿ ಮಾಡ್ಕೊಂಡಿದ್ವಿ. ಎಲ್ಲ ಕೇಂದ್ರಗಳಿಗೂ ಸಹ ಅವರು ಓ ಆರ್ ಎಸ್ ಪೌಡ್ರು ಮತ್ತು ಅಗತ್ಯ ಫಸ್ಟ್ ಏಡ್ ಬಾಕ್ಸ್ನೊಂದಿಗೆ ಹಾಜರಾಗಿರ್ತಾರೆ. ಪ ತಲಾ ಪ ತಾಲೂಕು ಕೇಂದ್ರಗಳಲ್ಲಿ ಒಂದು ಆಂಬ್ಯುಲೆನ್ಸನ್ನು ಸಹ ಸಿದ್ಧವಾಗಿ ಇಟ್ಕೊಂಡು ಹೋಗಿರ್ತಾರೆ ಪರೀಕ್ಷಾ ಕೇಂದ್ರದಲ್ಲಿ ಇದು ಮಾಡಲಿಕ್ಕೆ. ಮತ್ತು ಈ ಪರೀಕ್ಷಾಗೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಹಂತದಲ್ಲಿ ಈ ತಾಲೂಕು ಕೇಂದ್ರದಿಂದ ಪರೀಕ್ಷಾ ಕೇಂದ್ರಗಳಿಗೆ ಹೋಗ್ತಕ್ಕಂಥ ವಿಧಾನ ಮತ್ತು ಅಲ್ಲಿಂದ ಸಂಗ್ರಹಿಸ್ತಕ್ಕಂಥ ವಿಧಾನಕ್ಕೆ ಪೂರ್ಣ ಪ್ರಮಾಣದ ಯೋಜನೆಯನ್ನು ರೂಪಿಸಿಕೊಂಡು ಮಾರ್ಗಾಧಿಕಾರಿಗಳನ್ನು ನೇಮಕ ಮಾಡಿಕೊಂಡು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಸಹ ಪರೀಕ್ಷೆಯನ್ನು ಉತ್ತಮವಾಗಿ ಬರೆದು ಎಲ್ಲರೂ ಸಹ ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾಗಲಿ ಅಂತ ಹಾರೈಸ್ತಾ.
ಮಂಡ್ಯದ ಮಳವಳ್ಳಿಯಲ್ಲಿ ಫುಡ್ ಪಾಯ್ಸನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ನೀಡಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರುವಂತಹ ಅಸ್ವಸ್ಥ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದರು.
ನೋಡು, ಹಿಂದಕ್ಕೆ ಬರಯ್ಯ.
ಇದೆ ಇದೆ ಮ್ಯಾಮ್.
ನಿಂತಿದೆ.
ಎಲ್ಲ ಆಲ್ಮೋಸ್ಟ್ ಸ್ಟೇಬಲ್ ಆಗಿದ್ದಾರೆ. ಈಗೆಲ್ಲ ಹೈಡ್ರೇಷನ್ ಎಲ್ಲ ಮೇಂಟೈನ್ ಆಗಿದೆ. ಎಲ್ಲರದ್ದು ಕಿಡ್ನಿ ಪ್ಯಾರಾಮೀಟರ್ಸ್ ಎಲ್ಲ ಸರಿ ಇದೆ. Food poisoning.
ಮಕ್ಕಳಲ್ಲಿ ಆರು ಜನ.
ಕಳೆದ ಮೂರು ನಾಲ್ಕು ದಿನಗಳ ಹಿಂದೆ ಮಳವಳ್ಳಿಯ ಒಂದು ಖಾಸಗಿ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆಯ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಊಟದಲ್ಲಿ ಒಂದು ಸ್ವಲ್ಪ ಬಹುಶಃ ಏರುಪೇರು ಆಗಿದೆ ಅಂತಕ್ಕಂಥದ್ದು ಈಗ ಕಳೆದ ಒಂದು ಮೂರು ನಾಲ್ಕು ದಿನಗಳ ಹಿಂದೆ ಹತ್ತತ್ರ ನಲವತ್ತೈದು ಜನ ವಿದ್ಯಾರ್ಥಿಗಳು ಇವತ್ತು ಏನು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಒಂದು ಇಪ್ಪತ್ತೆರಡು ಜನ ಮಕ್ಕಳು ಬಹುಶಃ ಹತ್ತನೇ ಕ್ಲಾಸು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಇನ್ನು ಮಿಕ್ಕದಂತೆ ಏಳನೇ ಕ್ಲಾಸು, ಆರನೇ ಕ್ಲಾಸು ಈ ರೀತಿ ಮಕ್ಕಳುಗಳು ಇವತ್ತೇನು ಬಂದು ದಾಖಲಾಗಿದ್ದಾರೆ. ಆದರೆ ಒಬ್ಬ ಹುಡುಗ ಈಗಾಗಲೇ ಬರಬೇಕಾದ್ರೆ ಬಹುಶಃ ಅಲ್ಲೇ ಡಾಕ್ಟ್ರ್ ಹೇಳ್ದಂಗೆ ಆ ಸ್ಥಳದಲ್ಲೇ ಪ್ರಾಣವನ್ನು ಬಿಟ್ಟಿರ್ತಕ್ಕಂಥದ್ದು ಒಬ್ಬ ಹುಡುಗ. ಜೊತೆಲಿ ಇಲ್ಲಿ ಇನ್ನೊಬ್ಬ ಹುಡುಗ ಬಂದಾಗ ಆಲ್ಮೋಸ್ಟು ಸಿಚುವೇಶನ್ ಭಾಳ ಕೆಟ್ಟದಾಗಿತ್ತು ಅಂತಕ್ಕಂಥದ್ದನ್ನು ಡಾಕ್ಟ್ರ್ ಹೇಳ್ತಾಯಿದ್ರು. ಇಬ್ಬರನ್ನ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಇನ್ನು ಮಿಕ್ಕದವರು ಎಲ್ಲರೂ ಕೂಡ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರ್ತಕ್ಕಂಥದ್ದನ್ನ ಈಗ ತಾನೇ ನಾನೇ ಎಲ್ಲ ಅವರ ಪೋಷಕರನ್ನು ಭೇಟಿ ಮಾಡಿದ್ದೇನೆ, ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ಅವರ ಮಾತನಾಡಿಸಿದ್ದೇನೆ. ಬಹುಶಃ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಡಿಸ್ಚಾರ್ಜ್ ಆಗ್ತಾರೆ. ಭಾಳ ಅತ್ಯಂತ ದುರದೃಷ್ಟಕರ ಅಷ್ಟಂತೂ ಹೇಳ್ಬೋದು. Very unfortunate.
ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ನಗರಸಭೆ ಅಧ್ಯಕ್ಷ ನಾಗೇಶ್, ಬಿಆರ್ ಸುರೇಶ್ ಮತ್ತಿತರರು ಹಾಜರಿದ್ದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಂಡ್ಯದವರು ಛತ್ರಿಗಳು ಎಂದು ಪಕ್ಷದ ಕಾರ್ಯಕರ್ತರಿಗೆ ತಮಾಷೆಗಾಗಿ ಹೇಳಿರೋದಷ್ಟೇ, ಇದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ಬೇಡ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ತಾಲೂಕಿನ ತಿಪ್ಪೂರು, ಕೆ ಹಾಗಲಹಳ್ಳಿ, ಕಬ್ಬಾರೆ, ಅರುವನಹಳ್ಳಿ, ರಾಜೇಗೌಡನ ದೊಡ್ಡಿ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪಕ್ಷದ ಕಾರ್ಯಕ್ರಮವೊಂದರಲ್ಲಿ ರಾಜ್ಯದ ಹಲವು ಜಿಲ್ಲೆಗಳಿಂದ ಬಂದಿದ್ದ ನಮ್ಮ ಕಾರ್ಯಕರ್ತರನ್ನ ಗದ್ದಲ ಮಾಡದೆ ಕುಳಿತುಕೊಳ್ಳಲು ಹೇಳುವಂತಹ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಂದ ಮೇಲೆ ಪ್ರೀತಿ ಇರುತ್ತೆ, ಹಾಗಾಗಿ ತಮಾಷೆಗಾಗಿ ಹಾಗೆ ಹೇಳಿರ್ತಾರೆ ಅಷ್ಟೇ. ವಿರೋಧ ಪಕ್ಷದವರು ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲ ಸಲ್ಲದ ಹಾಗೆ ಹಾಕಿರುವುದು ಸರಿಯಲ್ಲ ಅಂತ ಪ್ರತಿಕ್ರಿಯಿಸಿದ್ರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸೇರಿದ ಜಮೀನಿನಲ್ಲಿ ಒತ್ತುವರಿಯಾಗಿದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಜೆಸಿಬಿಗಳೊಂದಿಗೆ ತೆರವು ಕಾರ್ಯಾಚರಣೆ ಮಾಡಿದ್ರ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಜಮೀನಿನ ವಿಷಯವಾಗಿ ಕಾನೂನುಬದ್ಧವಾಗಿ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ರಾಜಕೀಯ ಅಥವಾ ದ್ವೇಷ ಇಲ್ಲ ಅಂತ ತಿಳಿಸಿದರು.
ಛತ್ರಿ ಅಂದರೆ ಬೇರೆ ಭಾಷೆಲಿ ಹೇಳಲಿಲ್ಲ. ಛತ್ರಿ ಅಂದರೆ ಭಾಳ ಮಂಡ್ಯ ಜನ ಪ್ರಬುದ್ಧರು, ಭಾಳ ಬುದ್ಧಿವಂತರು, ಮತ್ತು ಯಾರನ್ನ ಹೆಂಗೆ ಬೇಕಾದ್ರೂ ಅವ್ರನ್ನ ಯಾವ ಟೈಮ್ ನೋಡಿ ಏನು ಬೇಕಾದ್ರೂ ನಿರ್ಧಾರ ತಗೊಳ್ಳುವಂಥ ಬುದ್ಧಿವಂತರು ಅನ್ನೋ ಹೇಳೋದನ್ನ ಶಾರ್ಟಾಗಿ ಆಗ ಹೇಳಿದ್ದಾರೆ. ಅದನ್ನು ಕೆಟ್ಟ ಉದ್ದೇಶದಲ್ಲಿ ತಗೊಳ್ಳೋದು ಬೇಡ.
ವಿರೋಧ ಪಕ್ಷದವರು ವ್ಯಾಪಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ.
ವಿರೋಧ ಪಕ್ಷದವ್ರಿಗೆ ಏನಾದ್ರು ಬೇಕಲ್ಲ ಮಾತಾಡೋಕ್ಕೆ, ಅವ್ರ ಹತ್ರ ಏನು ಬಂಡವಾಳ ಇಲ್ವಲ್ಲ, ಹಾಗೆ ಮಾಡ್ತಾರೆ. ಬಿ ಜೆ ಪಿ ವಿರುದ್ಧ ಸೋಷಿಯಲ್ ಮೀಡಿಯಾ ವೈರಲ್ ಮಾಡೋಕ್ಕೋಸ್ಕರನೇ ಅವ್ರು ಇರೋದು.
ಸ್ವಪಕ್ಷರಿಗೂ ಕೂಡ ಬೇಜಾರಾಗಿದೆ ಸರ್. ನಮ್ಮ ಮಂಡ್ಯ ಜಿಲ್ಲೆ ಛತ್ರಿಗಳು.
ಯಾರಿಗೂ ಏನು ಬೇಜಾರಾಗಿಲ್ಲ. ಈಗ ನೋಡಿ, ಉದ್ದೇಶ ಕೆಟ್ಟದ್ದಾಗಿದ್ರೆ ಎಲ್ರಿಗೂ ಬೇಜಾರಾಗುತ್ತೆ. ಒಳ್ಳೆ ಉದ್ದೇಶದಲ್ಲಿ ಹೇಳಿದ್ದಾರೆ, ಬಾಯಿ ತಪ್ಪಿ ಆ ಥರ ಆ ವರ್ಡ್ ಬಂದಿರ್ಬೋದು ಅಷ್ಟೇ. ಬಟ್ ಅವ್ರ ಉದ್ದೇಶ ಪ್ರಬುದ್ಧರು ಮಂಡ್ಯ ಜಿಲ್ಲೆ ಜನ ಅನ್ನುವಂಥದ್ದನ್ನು ಎತ್ತಿ ಹೇಳಲಿಕ್ಕೆ ಅದು ಬಂದಿದೆ. ಅದರಲ್ಲೇನು ಯಾವುದೇ ಅಪಾರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಯಾರನ್ನೂ ಯಾರು ಟಾರ್ಗೆಟ್ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಕಾನೂನಿದೆ. ಈಗಾಗಲೇ ಎಲ್ಲವೂ ಕೂಡ ನಿಮಗೆ ಗ್ರಾಮದಲ್ಲೇ ಕೂತು ಯುವಕರು, ಸ್ಟೂಡೆಂಟ್ಸು ಪ್ರತಿಯೊಂದು ಆನ್ಲೈನ್ ಮುಖಾಂತರ ಚೆಕ್ ಮಾಡ್ಕೋಬೋದು. ಅಂಥ ವ್ಯವಸ್ಥೆ ಇವತ್ತು ಡಿಜಿಟಲೀಕರಣ ಆಗಿದೆ. ಇಲ್ಲಿ ಯಾರನ್ನೂ ಯಾಮರ್ಸುವಂಥದ್ದಿಲ್ಲ. ಸುಮ್ಮ ಸುಮ್ಮನೆ ಹೋಗಿ ಎರಡು ಬಾರಿ ಮುಖ್ಯಮಂತ್ರಿ ಆದವ್ರನ್ನ ಜಾಗದಲ್ಲಿ ತೆರವುಗೊಳಿಸ್ತಾರೆ ಅಂದರೆ ಅದೆಲ್ಲ ಸುಮ್ಮನೆ ಅಲ್ಲ.
ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಲುವರಾಜು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಕೆಆರ್ ಮಹೇಶ್, ಗ್ರಾಮ ಪಂಚಾಯತ್ ಸದಸ್ಯ ಕಬ್ಬಾರೆ ರಾಘವೇಂದ್ರ, ಮುಖಂಡರಾದ ಅಪ್ಪಾಜಿಗೌಡ, ಅಂಕಪ್ಪ, ಮುತ್ತುರಾಜ್, ಚಿಕ್ಕಬಸವಯ್ಯ, ಹನುಮಂತ, ಚಿಕ್ಕಬಸವಯ್ಯ, ಪುಟ್ಟ, ಮುತ್ತುರಾಜ್, ರಾಘವ, ಕೃಷ್ಣ ಹಾಜರಿದ್ದರು. ಮಾರ್ಚ್ ಇಪ್ಪತ್ತೆರಡರಂದು ಅಖಂಡ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಕನ್ನಡಪರ ಸಂಘಟನೆಗಳು ಹಲವು ವಿಷಯಗಳನ್ನು ಒಳಗೊಂಡಂತೆ ಕರೆ ನೀಡಿದ್ದು, ಜಿಲ್ಲೆಯ ಜನರು, ವರ್ತಕರು ಬೆಂಬಲ ನೀಡಬೇಕು ಅಂತ ಕನ್ನಡ ಸೇನೆ ಕರ್ನಾಟಕದ ಜಿಲ್ಲಾಧ್ಯಕ್ಷ ಎಚ್ ಸಿ ಮಂಜುನಾಥ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಬಂದ್ ಮೂಲಕ ರಾಜ್ಯದ ಪರವಾಗಿ ಆಗಬೇಕಾದ ವಿಷಯಗಳ ಕುರಿತು ಹದಿನೇಳಕ್ಕೂ ಹೆಚ್ಚು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗುತ್ತೆ ಅಂತ ಹೇಳಿದರು. ಬೆಳಗಾವಿಯಲ್ಲಿ ಎಂಇಎಸ್ ಸಂಘಟನೆಯ ಪುಂಡರು ಪದೇ ಪದೇ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದು, ರಾಜ್ಯದಲ್ಲಿ ಎಂಇಎಸ್ ಸಂಘಟನೆ ನಿಷೇಧ ಮಾಡಬೇಕು. ಬೆಂಗಳೂರಿಗೆ ಕುಡಿಯುವ ನೀರಿನ ಹೆಸರಲ್ಲಿ ಆರನೇ ಹಂತದ ಯೋಜನೆ ಮೂಲಕ ರೈತರ ಒಂದು ಬೆಳೆಯ ನೀರನ್ನ ನೀಡಿ ರೈತರನ್ನ ಬೀದಿಗೆ ತಳ್ಳುವ ಯೋಜನೆ ಕೈಬಿಡಬೇಕು. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ, ಮೇಕೆದಾಟು ಯೋಜನೆ ಪ್ರಾರಂಭ, ಮಹದಾಯಿ ಕಳಸಾ ಬಂಡೂರಿ ಕಾರ್ಯಗತಗೊಳಿಸಲಾಗುತ್ತೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಲಾಗುತ್ತೆ ಎಂದರು.
ಇಪ್ಪತ್ತೆರಡನೇ ತಾರೀಕರಂದು ಅಖಂಡ ಕರ್ನಾಟಕ ಬಂದ್ಗೆ ಕನ್ನಡ ವಾಟಾಳು ನಾಗರಾಜ್ ಅವರ ನೇತೃತ್ವದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಕನ್ನಡದ ಒಕ್ಕೂಟದ ಕಾರ್ಯಾಧ್ಯಕ್ಷ ಆಗಿರುವಂಥ ಕನ್ನಡ ಸೇನೆಯ ಕುಮಾರ್ ರಾಜ್ಯಾಧ್ಯಕ್ಷರು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹಲವಾರು ವಿಷಯಗಳನ್ನು ಕುರಿತಂತೆ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಅವರು ಕರೆ ನೀಡಿದ್ದಾರೆ. ಏನು ಬೆಳಗಾವಿಯಲ್ಲಿ ಏನು ಎಂ ಇ ಎಸ್ ಸಂಘಟನೆಯವರು ಬಸ್ ಕಂಡಕ್ಟರ್ ಮೇಲೆ ಮರಾಠಿಯಲ್ಲಿ ಮಾತನಾಡಿ ಅಂತೇಳಿ ಹಲ್ಲೆ ನಡೆಸಿದ ಪ್ರಕರಣದಿಂದ ಪ್ರಾರಂಭಿಸಿ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾಗಿ ಆಗ್ರಹವನ್ನು ಮಾಡಿದ್ದಾರೆ. ಇದು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾರ ವಿರುದ್ಧವಾಗಿ ನಿಂತಿರುವಂಥದ್ದಲ್ಲ. ಒಂದು ಕರ್ನಾಟಕ ರಾಜ್ಯದ ಅಸ್ಮಿತೆ. ಭಾಳಷ್ಟು ವರ್ಷಗಳಿಂದ ಇತಿಹಾಸದ ಕನ್ನಡದ ಬಗ್ಗೆ ಮಾತನಾಡುವಂಥ ರಾಜಕಾರಣಿಗಳು ಇಲ್ಲಿಯವರೆಗೆ ಕನ್ನಡ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕನ್ನಡಿಗರಿಗೆ ಏನಾದರೂ ದಿಟ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಹಿಂದೆ ಬೀಳ್ತಾರೆ. ಯಾರು ಸರಿಯಾದಂಥ ಕಾರ್ಯರೂಪಕ್ಕೆ ತರೋದಕ್ಕೆ ಕೆಲಸ ಆಗೇ ಇಲ್ಲ. ಸಿದ್ದರಾಮಯ್ಯನವರು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡೇ ಬಿಟ್ರು ಅನ್ನುವಂಥ ಸಂದರ್ಭ ಬಂದಾಗ ಸರೋಜಿನಿ ಮಹಿಷಿ ವರದಿಯನ್ನು ಕೈಬಿಟ್ರು. ಆದರೆ ಅದನ್ನು ಅಂಗೀಕಾರ ಮಾಡಲೇ ಇಲ್ಲ. ಈ ಥರದ ಹಲವಾರು ಬೇಡಿಕೆಗಳನ್ನು ಸರ್ಕಾರದವರು ಕಂಡರು ಕಾಣದ ರೀತಿಯಲ್ಲಿದ್ದಾರೆ. ಸರೋಜಿನಿ ಮಹಿಷಿ, ಕಾವೇರಿ ನೀರಾವರಿ ವಿಷಯಗಳು, ಹಲವಾರು ಎಮ್ ಎ ಸಂಘಟನೆ ನಿಷೇಧ, ಬೆಳಗಾವಿಯ ಮೂಲಭೂತ ಸೌಕರ್ಯಗಳು, ಅದರ ಜೊತೆಗೆ ಈ ಬಜೆಟ್ನಲ್ಲಿ ಮಂಡ್ಯ ಜಿಲ್ಲೆಯ ಜನರಿಗೆ ಏನಾದರೂ ವಿಶೇಷವಾಗಿ ಅಭಿವೃದ್ಧಿಯತ್ತ ಬಜೆಟನ್ನು ಘೋಷಣೆ ಮಾಡಿ ಅಂತ ನಾವು ಭಾಳಷ್ಟು ಮನವಿ ಮಾಡಿದ್ವಿ. ಆದರೆ ಬೆಂಗಳೂರು ನೂರು ಬೆಂಗಳೂರು ನೀರು ನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಆರನೇ ಹಂತದ ಯೋಜನೆಗೆ ಐವತ್ತು ಕೋಟಿ ಹಣ ಬಿಡುಗಡೆ. ಯಾವ ಮಂಡ್ಯ ಜಿಲ್ಲೆಗೆ ಐವತ್ತು ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಆ ಯೋಜನೆ ನಮ್ಮ ಮಂಡ್ಯ ಜಿಲ್ಲೆಗೆ ರೈತರಿಗೆ, ಕೃಷಿಕರ ಬದುಕಿಗೆ ಹಾಳಾಗುವಂಥ ಒಂದು ವ್ಯವಸ್ಥೆ ಆಗಿದೆ. ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಆರನೇ ಹಂತ ಏನಾದರೂ ನಾವು ಯೋಜನೆಯನ್ನು ಪ್ರಾರಂಭಿಸೋದಾದರೆ ಒಂದು ಬೆಳೆಗೆ ಬೆಳೆಗೆ ನೀರು ಏನು ಅಷ್ಟು ನೀರು ಬೆ ಕುಡಿಯುವ ನೀರಿಗೆ ಬೆಂಗಳೂರು ಕೊಡಬೇಕಾಗತ್ತೆ. ಹಾಗಾದರೆ ಬೆಳೆನೇ ನೆನೆಸ್ಕೊಂಡಿರುವಂಥ ನೆಮ್ಕೊಂಡಿರುವಂಥ ರೈತರ ಪರಿಸ್ಥಿತಿ ಏನಾಗಬೇಕಾಗಾದರೆ ಇದರ ಹಿಂದೆ ಆ ಆಗುಹೋಗುಗಳ ಬಗ್ಗೆ ಈ ಜಿಲ್ಲೆಯ ಶಾಸಕರುಗಳು ಮತ್ತು ಸ್ಥಳೀಯ ಎಮ್ ಎಲ್ ಎಗಳು ಏನು ಮಾಡಿದ್ದಾರೆ, ಇದೆಲ್ಲ ಭಾಳ ಚರ್ಚೆಯನ್ನು ಮಾಡುವಂಥ ಕೆಲಸ ಆಗಬೇಕಾಗಿದೆ. ನಾವು ಶಾಸಕರುಗಳಿಗೆ ಭಾಳಷ್ಟು ಒತ್ತಾಯ ಮಾಡಿದ್ದೇವೆ, ನೀವು ದಯಮಾಡಿ ಶಾಸಕರ ಏನು ಕುಡಿಯುವ ನೀರಿನ ಯೋಜನೆ ತೆಗೆದುಕೊಳ್ಬಾರ್ದು ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆ ಈಗಾಗಲೇ ಬಡವಾಗಿದೆ ಭಾಳಷ್ಟು. ಈಗೇನೋ ಕಾವೇರಿ ನದಿ ನೀರಿನ ಒಂದಷ್ಟು ನೀರರಿದ್ರಿಂದ ಕಾವೇರಿ ಇಶ್ಯೂ ಇಲ್ಲ, ಇಲ್ಲಾಂದರೆ ನಿರಂತರವಾಗಿ ಚಳುವಳಿ ಮಾಡುವ ಸ್ಥಿತಿ ನಮ್ಮದಾಗಿದೆ. ಹೀಗೆ ಕನ್ನಡಿಗರ ಮೇಲೆ ಎಲ್ಲ ರಾಜ್ಯಗಳಲ್ಲಿ ಹೋದಾಗಲೂ ಕಠಿಣವಾಗಿ ಹಲ್ಲೆ ಮಾಡುವಂಥದ್ದಾಗಿದೆ. ಇಲ್ಲಿಯವರೆಗೆ ಗಡಿನಾಡಿನ ಜನರಿನ ರಕ್ಷಣೆ ಮಾಡುವ ಕೆಲಸದಲ್ಲೂ ಸರ್ಕಾರ ಹಿಂದೆ ಬಿದ್ದಿದೆ.
ಪರಭಾಷಿಗರ ಹಾವಳಿ ಕೂಡ ಪದೇ ಪದೇ ಕರ್ನಾಟಕ ರಾಜ್ಯದಲ್ಲೇ ಹಲವಾರು ಭಾಷೆಗಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಅವರ ಇಲ್ಲಿಯ ಹಿಂದಿ ಮತ್ತು ಮರಾಠಿಗರ ಪ್ರಾಧಿಕಾರ ಆಗ್ತಿದೆ, ಆದರೆ ಕನ್ನಡಿಗರ ಅಭಿವೃದ್ಧಿಯತ್ತ ಚಿಂತನೆ ಕಮ್ಮಿ ಆಗ್ತಾ ಇದೆ. ಹಿಂದಿ ಹೇರಿಕೆಯ ಒಂದು ತಂತ್ರ ನಡೀತಾ ಇದೆ, ಹಿಂದಿ ಹೇರಿಕೆಯ ಬೇಡ ಅನ್ನುವಂಥದ್ದು. ಮಹಾರಾಷ್ಟ್ರದ ಕ ಮಹಾರಾಷ್ಟ್ರ ರಾಜ್ಯದಲ್ಲಿ ಕನ್ನಡಿಗರ ಮಹಿಮಹಿಮರ ಸಾಹಿತಿಗಳ ಹಲವಾರು ಜನ ಬುದ್ಧಿ ಸಿರಸರ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಆಗ್ರಹ ನಮ್ಮದಾಗಿದೆ. ನೀವು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅಂತ ಎಲ್ಲರೂ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮಂಡ್ಯ ಕರ್ನಾಟಕ ರಾಜ್ಯದ ಒಂದು ವಿಷಯಕ್ಕೆ ಕರ್ನಾಟಕ ಬಂದ್ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾನು ಮಾಧ್ಯಮದ ಮೂಲಕ ತಮ್ಮಗಳ ಮೂಲಕನೂ ನಾನು ಮನವಿ ಮಾಡ್ಕೊತಿದ್ದೀನಿ. ಇದು ಕನ್ನಡ ಸೇನೆ ಮತ್ತು ಪ್ರಗತಿಪರವಾದಂಥ ಜನರು ನೇತೃತ್ವದಲ್ಲಿ ನಡೆಯುವ ಕರ್ನಾಟಕ ಬಂದ್ ಶಾಂತಿಯುತಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಬೇಕು ಅನ್ನುವಂಥದ್ದು ಒಂದು ಮನವಿಯನ್ನು ನಾನು ನಿಮ್ಮ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ಎಂಎಸ್ ಮಂಜುನಾಥ್, ರಾಜ್ಯ ಸಂಚಾಲಕ ಜಿ ಮಹಾಂತಪ್ಪ, ಶಿವಕುಮಾರ್, ಶಿವಾಜಿ, ಪವಿತ್ರ ನಾಗರಾಜ್, ಕಮನಾಯಕನಹಳ್ಳಿ ಮಂಜುನಾಥ್, ಪ್ರಸನ್ನ ವೇಣುಗೋಪಾಲ್ ಹಾಜರಿದ್ದರು. ವಕ್ಫ್ ಕಾಯ್ದೆಗೆ ಕೇಂದ್ರ ಸರ್ಕಾರ ಯಾವುದೇ ರೀತಿ ತಿದ್ದುಪಡಿ ತರಬಾರದು ಅಂತ ಒತ್ತಾಯಿಸಲು ರಾಜ್ಯ ಸರ್ಕಾರ ವಿಧಾನಮಂಡಲ ಅಧಿವೇಶನದಲ್ಲಿ ನಿರ್ಣಯ ಕೈಗೊಂಡಿರುವುದು ರಾಜ್ಯದ ರೈತರಿಗೆ ಜನತೆಗೆ ಮಾಡಿರುವ ದ್ರೋಹ ಅಂತ ಮಂಡ್ಯ ಜಿಲ್ಲೆ ವಕ್ಫ್ ವಿರೋಧಿ ರೈತ ಒಕ್ಕೂಟ ಹಾಗೂ ಭಾರತೀಯ ಕಿಸಾನ್ ಸಂಘದ ಪ್ರಾಂತೀಯ ಅಧ್ಯಕ್ಷ ರಮೇಶ್ ರಾಜು ಹಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಕಾಯ್ದೆಯನ್ನ ವಿರೋಧಿಸಿದ ಸಲುವಾಗಿ ಕೇಂದ್ರ ಸರ್ಕಾರವನ್ನ ತಿದ್ದುಪಡಿ ತರುವುದಕ್ಕೆ ಮುಂದಾಗಿದ್ದು ವಕ್ಫ್ ಕಾಯ್ದೆಗೆ ಹಿನ್ನಡೆಯಾಗಿದೆ ಅಂತ ತಿಳಿದಿದ್ದೆವು. ಆದರೆ ರಾಜ್ಯ ಸರ್ಕಾರದ ನಿರ್ಣಯ ವಿಪರ್ಯಾಸ ಮೂಡಿಸಿದೆ ಎಂದರು. ರಾಜ್ಯ ಸರ್ಕಾರ ಹಲವು ರೈತ ವಿರೋಧಿ ಕೆಲಸವನ್ನ ಮಾಡ್ತಾ ಇದೆ. ಸ್ವಾತಂತ್ರ್ಯ ಬಂದಾಗಿನಿಂದಲೂ ಯಾವುದೇ ರಾಜ್ಯ ಸರ್ಕಾರ ರೈತರ ಅನುಕೂಲಕರ ವ್ಯವಸ್ಥೆಗಳನ್ನ ಕಲ್ಪಿಸಿದಿರಲಿಲ್ಲ. ಆದರೆ ಈ ಸರ್ಕಾರ ರೈತರನ್ನ ಕಡೆಗಣಿಸಿ ವಕ್ಫ್ ಪರವಾಗಿ ನಿಂತಿದೆ ಅಂತ ಕಿಡಿಕಾರಿದ್ರು. ವಕ್ಫ್ ಕಲಿಯುಗದ ಭಸ್ಮಾಸುರನಂತಿದ್ದು ಅಷ್ಟು ಅಧಿಕಾರವನ್ನ ಕೇಂದ್ರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರವೇ ತಿದ್ದುಪಡಿಗಳ ಮೂಲಕ ನೀಡಿದೆ. ದೇಶದ ಇತರ ಸಂಘ ಸಂಸ್ಥೆಗಳಿಗೆ ನೀಡಿದ ಅಧಿಕಾರವನ್ನು ಇದಕ್ಕೆ ನೀಡಬೇಕು, ಅದನ್ನ ಬಿಟ್ಟು ಇದನ್ನ ಪೋಷಣೆ ಮಾಡುವ ನಿರ್ಧಾರ ಯಾಕೆ ಎಂಬುದು ಸರ್ಕಾರ ತಿಳಿಸಬೇಕು ಅಂತ ಆಗ್ರಹಿಸಿದ ಅವರು, ರಾಜ್ಯಪಾಲರು ರಾಜ್ಯ ಸರ್ಕಾರ ಕೈಗೊಂಡ ನಿರ್ಣಯಕ್ಕೆ ಅಂಕಿತ ಹಾಕಬಾರದು ಅಂತ ಒತ್ತಾಯಿಸಿದರು.
ಹಲವಾರು ತಿಂಗಳಿಂದ ಒಕ್ಕು ಭೂತ ನಮ್ಮ ರಾಜ್ಯದಲ್ಲಿ ವ್ಯಾಪಕವಾಗಿ ಹರಡ್ಕೊಂಡು ಅದನ್ನು ಭಾರತೀಯ ಕಿಸಾನ್ ಸಂಘ ಮತ್ತು ಮಂಡ್ಯ ಜಿಲ್ಲಾ ಒಕ್ ಕಾಯ್ದೆ ವಿರೋಧಿ ರೈತ ಒಕ್ಕೂಟ ಸಮರ್ಥವಾಗಿ ಎದುರಿಸಿದ ಪರಿಣಾಮ ಹಿಮ್ಮೆಟ್ಟಿದೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದು. ಆದರೆ ಅದು ಹಿಮ್ಮೆಟ್ಟಿಲ್ಲ, ಅವರ ಮನಸ್ಥಿತಿ ಹಾಗೇ ಇದೆ ಅಂತಕ್ಕಂಥದ್ದನ್ನು ನಿನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ಅದಕ್ಕೆ ಪೂರಕವಾಗಿ ಬರ್ತಕ್ಕಂಥ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಏನು ಕೇಂದ್ರ ಸರ್ಕಾರ ಒಕ್ಕ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತೇನು ಪ್ರಯತ್ನ ಪಟ್ಟಿದೆ, ಅದು ಕೆಲಸ ಆಗ್ತಾ ಇದೆ. ಆ ತಿದ್ದುಪಡಿ ತರಬೇಡಿ, ಅದು ಹಾಗೇ ಇರಲಿ ಅನ್ನುವಂಥ ನಿರ್ಣಯವನ್ನು ನಿನ್ನೆ ತಗೊಂಡಿರ್ತಕ್ಕಂಥದ್ದು ಖಂಡಿತ ವಿಪರ್ಯಾಸ ಮತ್ತು ತುಂಬ ದುಃಖ ತರ್ತಕ್ಕಂಥ ಒಂದು ವಿಷಯ ಇದು. ಯಾಕೆಂದರೆ ಈಗಾಗಲೇ ಈಗ ಆಯ್ಕೆ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ ಹಲವಾರು ರೈತ ವಿರೋಧಿ ಕೆಲಸಗಳನ್ನ ಮಾಡಿದೆ. ರೈತರ ಸ್ವತಂತ್ರ ಬಂದು ಇಲ್ಲಿವರೆಗೆ ಯಾವುದೇ ಸರ್ಕಾರವು ರೈತರ ಅಷ್ಟು ಯೋಜನೆಗಳನ್ನ ಕಿತ್ಕೊಂಡಿರಲಿಲ್ಲ. ಅಕ್ರಮ ಸಕ್ರಮ ಯೋಜನೆ ಇರ್ಬೋದು, ವಿದ್ಯಾರ್ಥಿ ನಿಧಿ ಇರ್ಬೋದು, ಕೃಷಿ ಸಮ್ಮಾನ ಯೋಜನೆ ಇರ್ಬೋದು, ಹಾಲಿಗೆ ದರ ಕಮ್ಮಿ ಮಾಡೋದಿರ್ಬೋದು, ಹೀಗೆ ಹೇಳ್ತಾ ಹೋದರೆ ಹನ್ನೆರಡು ಅಂಶಗಳಿದ್ದಾವೆ. ಹನ್ನೆರಡು ಅಂಶಗಳನ್ನ ಇದುವರೆಗೂ ಸ್ವತಂತ್ರ ಭಾರತದಲ್ಲಿ ಯಾವುದೇ ರಾಜ್ಯ ಸರ್ಕಾರಗಳು ರೈತನಿಂದ ಕಿತ್ಕೊಂಡಿರಲಿಲ್ಲ ಇಷ್ಟೊಂದು ವ್ಯವಸ್ಥೆಗಳನ್ನ. ಆದರೆ ಈ ಸರ್ಕಾರ ಅಷ್ಟು ವ್ಯವಸ್ಥೆಗಳನ್ನೂ ಕಿತ್ಕೊಂಡಿದೆ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ಅಷ್ಟೇ ವಿ ವಿಯನ್ನು ಮುಚ್ತೀವಿ, ರೈತರ ಮಕ್ಕಳು ಓದ್ತಕ್ಕಂಥ ವಿ ವಿಯನ್ನು ಮುಚ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ಈಗ ನಾವೆಲ್ಲರ ಹೋರಾಟ, ನಮ್ಮ ನಿಮ್ಮೆಲ್ಲರ ಒಂದಷ್ಟು ಹೋರಾಟ ಸ್ವಲ್ಪ ಇನ್ ಒಂದು ಕಾ ಅಜ್ಜೆ ಹಿಂದೆ ಹೋಗಿದೆ. ಆದರೆ ಇದನ್ನು ನೋಡ್ತಾ ಇದ್ರೆ ಅದನ್ನು ತಿರ್ಗಾ ಯಾವತ್ತು ಮರುಕಳಿಸ್ತಾರೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಖಂಡಿತ ಇದು ಸ್ವತಂತ್ರ ಭಾರತದಲ್ಲಿ ತುಂಬ ಒಂದು ಖಂಡನೀಯವಾದಂಥ ಒಂದು ವಿಷಯ ಇದು. ಇಲ್ಲಿ ಅಂಬೇಡ್ಕರ್ ಕಾನೂನು ಬಿಟ್ಟರೆ ಬೇರೆ ಕಾನೂನು ಇರಬಾರ್ದು. ಆ ಕಾನೂನು ಅಡಿನಲ್ಲಿ ನೀವು ಕೆಲಸ ಮಾಡಿ. ನೀವು ಆ ಕಾನೂನು ಅಡಿನಲ್ಲಿ ಹೇಳ್ತದ ಇದು ಒಕ್ಕಾಯ್ದೆ ಇರಬೇಕು ಅಂತ ಹೇಳ್ತದ ಅದು? ನಾವು ಹೇಳ್ತಾ ಇರ್ತಕ್ಕಂಥದ್ದೇನು, ಇಡೀ ದೇಶದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಏನು ಏನಿದೆ ಅಧಿಕಾರ, ಅದೇ ಅಧಿಕಾರದೊಳಗಡೆನೂ ಕೂಡ ಈ ಒಕ್ಕಾಯ್ದೆ ಬರಬೇಕು. ಬರಬೇಕಾ ಬೇಡವಾ? ಆದರೆ ನೀವು ಮಾಡ್ತಾ ಇರೋದೇನು, ಇದಕ್ಕೆ ಮಾತ್ರ ಯಾಕೆ ಅಪರಿಮಿತ ಅಧಿಕಾರ? ಓಲಿ ಅದನ್ನು ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶವಾದರೂ ಏನು ಫಸ್ಟ್ ಅದನ್ನು ಸ್ಪಷ್ಟಪಡಿಸಿ ನೀವು. ನಮ್ಮ ಎಲ್ಲ ಯೋಜನೆಗಳನ್ನ ಕಿತ್ತು ಆ ಕಡೆ ಕೊಡುವುದಲ್ಲದೆ ಇಡೀ ಭೂಮಿನೇ ಕಿತ್ಕೊಂಡು ಕೊಟ್ಟಿದ್ದೆ ಒಟ್ಕಂತ ಒಂದು ಕಾನೂನನ್ನ ನೀವು ಪೋಷಣೆ ಮಾಡ್ತಾ ಇದ್ದೀರಲ್ಲ, ಯಾಕಿದು? ಹಾಗಾಗಿ ಭಾರತೀಯ ಕಿಸಾನ್ ಸಂಘ, ಮಂಡ್ಯ ಜಿಲ್ಲಾ ಒಕ್ ಕಾಯ್ದೆ ವಿರೋಧಿ ಒಕ್ಕೂಟ, ರೈತ ಒಕ್ಕೂಟ ಸಂಪೂರ್ಣವಾಗಿ ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಹೋರಾಟವನ್ನು ನಡೆಸ್ತೀವಿ, ಅದಕ್ಕೆ ತಮ್ಮೆಲ್ಲ ಸಹಕಾರ ಕೊಡಿ. ಮುಂದುವರೆದು ಮಾನ್ಯ ರಾಜ್ಯಪಾಲರಿಗೆ ನಾನು ಏನಪ್ಪ ಹೇಳೋದಂತ ಹೇಳಿದ್ರೆ, ಏನು ನಿನ್ನೆ ಆ ನಿರ್ಣಯನ ತಗೊಂಡಿದ್ದಾರೆ, ಆ ನಿರ್ಣಯಕ್ಕೆ ಯಾವುದೇ ಕಾರಣಕ್ಕೂ ನೀವು ಸಹಿ ಹಾಕಬಾರ್ದು. ಯಾಕೆಂದರೆ ಇದು ರೈತ ವಿರೋಧಿ, ಸಮಾಜ ವಿರೋಧಿ. ಆ ದೃಷ್ಟಿನಲ್ಲಿ ಇದಕ್ಕೆ ಯಾವುದೇ ಕಾರಣಕ್ಕೂ ಅಂಕಿತ ಹಾಕಬಾರ್ದು. ಇದಕ್ಕೆ ಹೋರಾಟ ಇಲ್ಲೇ ನಿಲ್ಲಲ್ಲ. ಆ ದೃಷ್ಟಿಯಿಂದ ಈಗಲಾದರೂ ಎಚ್ಚೆತ್ಕೊಂಡು ಅಲ್ಪ ಸ್ವಲ್ಪ ನಿಮಗೆ ಮಾನ ಮರ್ಯಾದೆ, ಬಹುಸಂಖ್ಯಾತರ ಮೇಲೆ ನಮ್ಮ ಮೇಲೆ ಗೌರವ ಇದ್ದರೆ ಆ ಒಂದು ಇದನ್ನು ವಾಪಸ್ ತಗೊಳ್ಳಿ.
ಇಲ್ಲ ಅಂತಂದರೆ ಖಂಡಿತ ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕಂಥ ಫಲವನ್ನು ಉಣ್ತೀರಿ ನೀವು.
ಕದಂಬ ಸೇನೆಯ ಬೇಕರಿ ರಮೇಶ್ ಮಾತನಾಡಿ, ಮಾರ್ಚ್ ಇಪ್ಪತ್ತೆರಡರ ಕರ್ನಾಟಕ ಬಂದ್ಗೆ ಮಂಡ್ಯ ಜಿಲ್ಲೆ ವಕ್ಫ್ ವಿರೋಧಿ ರೈತ ಒಕ್ಕೂಟ ಸಂಪೂರ್ಣ ಬೆಂಬಲ ನೀಡುತ್ತೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲಿ ಮಂಡ್ಯದವರೆಲ್ಲ ಛತ್ರಿ ಆಟ ಇಳಿಸುವ ಹೇಳಿಕೆಯನ್ನ ನೀಡಿದ್ದು, ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು, ಇಲ್ಲವಾದಲ್ಲಿ ಇದರ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಬಂಧುಗಳೇ, ಇಲ್ಲಿ ಮೊನ್ನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ವೇದಿಕೆಯಲ್ಲಿ ನಿಮ್ಮ ಮಂಡ್ಯದವರಿಗೆ ಎಲ್ಲ ಛತ್ರಿ ಆಟ ಕೊಟ್ಟು ಮಂಡ್ಯದವರು ಕೆಳಗಿಳಿಸು ಅನ್ನುವಂಥ ಮಾತು ಹೇಳಿದ್ದಾರೆ. ಇದು ಕಾಂಗ್ರೆಸ್ನವ್ರಿಗೆ ಹೇಳಿದಾರ ಅಥವಾ ಮಂಡ್ಯದವ್ರಿಗೆ ಹೇಳಿದಾರ ಸ್ಪಷ್ಟಪಡಿಸ್ಬೇಕು ಅಂತ ಆಗ್ರಹಪಡಿಸ್ತಾ, ಇವ್ರು ಹೇಳಿರೋ ಮಾತನ್ನು ಜಿಲ್ಲೆ ಜನತೆ ಹಗುರವಾಗಿ ತಗೋಬಾರ್ದು. ಇದು ಮಂಡ್ಯ ಜಿಲ್ಲೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ಅದನ್ನು ಸ್ಪಷ್ಟವಾಗಿ ಖಂಡಿಸ್ತಾ ಇದ್ದೀವಿ ಬಂಧುಗಳೇ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಅಪ್ಪಾಜಿ ಬೂದನೂರು, ಮೋಹನ್ ಚಿಕ್ಕಮಂಡ್ಯ, ಲಕ್ಷ್ಮೀ ಪುಟ್ಟಮ್ಮ, ಶ್ರೀಕಂಠೇಗೌಡ, ಹೊಳಲು ಶಿವಣ್ಣ, ಅಚ್ಯುತ, ದುಗೇಶ್ ಹಾಜರಿದ್ದರು. ಕಬ್ಬನ್ನ ಬೆಳೆದು ಸಿಹಿ ನೀಡುವವರು ಮಂಡ್ಯದವರು, ಮಂಡ್ಯ ಜನರು ಛತ್ರಿಗಳಲ್ಲ ಸ್ವಾಭಿಮಾನಿಗಳು ಅಂತ ಗದ್ದೆಯಲ್ಲಿ ಛತ್ರಿ ಹಿಡಿದುಕೊಂಡು ಡಿಕೆಶಿ ವಿರುದ್ಧ ಬಿಜೆಪಿ ಕಾರ್ಯಕರ್ತ ಶಿವಕುಮಾರ್ ಆರಾಧ್ಯ ಆಕ್ರೋಶವನ್ನು ಹೊರಹಾಕಿದ್ರು. ಛತ್ರಿಗಳೆಂಬ ಡಿಕೆಶಿ ಮಾತಿಗೆ ಮಂಡ್ಯದ ಕೈ ಶಾಸಕರು ಬದ್ಧರಾಗಿರಬಹುದು, ಆದರೆ ಮಂಡ್ಯ ಜಿಲ್ಲೆ ಜನರು ಛತ್ರಿಗಳಲ್ಲ. ಮಳೆಗಾಲದಲ್ಲಿ ಛತ್ರಿ ಇಲ್ಲದಿದ್ರೆ ನಿಮ್ಮ ಬಿಡಿಗಡ್ಡ ಬುರುಡೆ ನೆನೆಯುತ್ತೆ. ನಮ್ಮ ಜಿಲ್ಲೆ ಜನರನ್ನ ನೀವು ಛತ್ರಿಗೆ ಹೋಲಿಕೆ ಮಾಡ್ತೀರಾ? ನೀವು ಮುಖ್ಯಮಂತ್ರಿ ಆಗುವ ಕನಸು ಕಾಣ್ತಿದ್ದೀರಾ? ನೀವು ಸಿಎಂ ಆಗಿ ನಮಗೆ ಬೇಜಾರಿಲ್ಲ. ಮಂಡ್ಯದ ನಮ್ಮ ಜನ ಸ್ವಾಭಿಮಾನಕ್ಕೆ ಬದುಕಿದ್ದಾರೆ, ಅದನ್ನ ತಿಳಿದುಕೊಳ್ಳಿ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನ ಕೆಣಕಿ ಅನುಭವಿಸಿದ್ದೀರಿ, ಕೂಡಲೇ ಕ್ಷಮೆ ಕೋರಿ ಅಂತ ಆಗ್ರಹಿಸಿದ್ರು.
ನಿಮ್ಮ ಮಾತಿಗೆ ಅವ್ರ ಕಾರಣರಾಗಿರ್ಬೋದು. ಏನೋ ಮಂಡ್ಯದಲ್ಲಿ ಐದು ಜನ ಶಾಸಕರಿದ್ದಾರೆ, ಅವರು ನೀವು ಹೇಳಿರೋ ಮಾತಿಗೆ ಅವರು ಬದ್ಧರಾಗಿರ್ಬೋದು. ಆದ್ರೆ ಮಂಡ್ಯ ಜಿಲ್ಲಾ ಸಾರ್ವಜನಿಕರು, ರೈತರು, ದಲಿತರು, ಮಂಡ್ಯ ಜಿಲ್ಲಾ ಎಲ್ಲ ಸಾರ್ವಜನಿಕರು ಛತ್ರಿಗಳಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಾನೊಂದು ಸಣ್ಣ ಸರಳ ಪ್ರಶ್ನೆ. ಛತ್ರಿಗಳು ಅನ್ನೋ ಪದಕ್ಕೆ, ಛತ್ರಿ ಅನ್ನೋ ಪದಕ್ಕೆ ನಿಮ್ಗೆ ಗೌರವ ಇದೆಯಾ ಸ್ವಾಮಿ? ಈ ಛತ್ರಿ ಇಲ್ಲ ಅಂದ್ರೆ ಮಳೆಗಾಲದಲ್ಲಿ ನಿಮ್ಮ ಬಿಳಿ ಗಡ್ಡ ಕೂಡ ನೆನೆಯುತ್ತದೆ, ನಿಮ್ಮ ಬುರುಡೆ ಕೂಡ ನೆನೀತದೆ. ಬೇಸಿಗೆ ಕಾಲದಲ್ಲಿ ನೀವು ಮೊನ್ನೆ ಮೇಕೆದಾಟು ಕಾಲ್ನಡಿಗೆ ಪಾದಯಾತ್ರೆ ಮಾಡಿದ್ರಲ್ಲ, ಈ ಛತ್ರಿ ಇಲ್ಲ ಆದ್ರೆ ನಿಮ್ ಪಾದ ನಿಮ್ಮ ಪಾದಯಾತ್ರೆ ಯಶಸ್ವಿ ಆಗ್ತಿರ್ಲಿಲ್ಲ. ಇಂಥ ಬೇಸಿಗೆ ಕಾಲದಲ್ಲಿ ನಮ್ಮ ತಲೆ ಬುರುಡೆ ಕಾಯ್ತದೆ. ಅಂಥದ್ರಲ್ಲಿ ಈ ಛತ್ರಿನ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ಹೋಲಿಸ್ತೀರಾ ಸ್ವಾಮಿ? ನಿಮ್ ಬಗ್ಗೆ ತುಂಬಾ ಗೌರವ ಇದೆ. ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ನೀವು ಕನ್ಸ್ ಕಾಣ್ತಾ ಇರೋ ಜನ ಆಗಿ ಒಳ್ಳೇದಾಗ್ಲಿ. ಆದ್ರೆ ಮಂಡ್ಯ ಜಿಲ್ಲೆ ಬಗ್ಗೆ ಮಾತನಾಡ್ಬೇಕಾದ್ರೆ ನಾವು ಸ್ವಾಭಿಮಾನಕ್ಕೆ ಬದುಕಿರುವಂತ ಜನ. ನಿಮ್ಗಾಗ್ಲೇ ಕಳೆದ ಏನ್ ಜೋಡೆತ್ತೊಂದು ಮಾಡಿದಾಗ ಕಳೆದ ಚುನಾವಣೆಯಲ್ಲಿ ನೀವು ಅಲ್ಲೇ ಅನುಭವಿಸಿದಿರಿ. ದಯಮಾಡಿ ಮಂಡ್ಯ ಜಿಲ್ಲೆಯ ಜನತೆಯ ಜನತೆಯ ಪರವಾಗಿ, ಜನತೆಯ ಧ್ವನಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ನೀವು ಮಂಡ್ಯ ಜಿಲ್ಲೆಯ ಜನತೆಯನ್ನ ಕ್ಷಮಾಪಣೆ ಕೋರ್ಬೇಕು.
ಮಂಡ್ಯ ಜಿಲ್ಲೆ ಜನತೆಯಲ್ಲಿ ಕ್ಷಮೆ ಕೋರಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ನೀವು ಮಂಡ್ಯಕ್ಕೆ ಬರೋದಾದ್ರೆ ನಿಮಗೆ ಕಪ್ಪು ಬಾಟ ತೋರಿಸ್ತೀವಿ, ನಿಮಗೆ ಧಿಕ್ಕಾರ ಕೂಗ್ತೀವಿ ಅಂತ ಹೇಳಿ.